ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ
ನಮ್ಮ ಶಾಲೆಯಲ್ಲಿ ನೀವು ಯಾವ ಮಂತ್ರಿಗಳು ಅಂತ ಹೇಳ್ಕೊಡಿ. ಮುಖ್ಯ
ಮಂತ್ರಿಯಾಗಿ
ಆಯ್ಕೆಗೊಂಡಿರುತ್ತೇನೆ
ಆಯ್ಕೆಗೊಂಡಿರುತ್ತೇನೆ.
ನಾನು ನನಗೆ ವಹಿಸಿದ
ನಾನು ನನಗೆ ವಹಿಸಿದ ಕೆಲಸ ಕಾರ್ಯಗಳನ್ನು ಶ್ರದ್ಧೆಯಿಂದ ಗೌರವದಿಂದ
ಕೆಲಸ ಕಾರ್ಯಗಳನ್ನು ಶ್ರದ್ಧೆಯಿಂದ ಗೌರವದಿಂದ ಯಾರಿಗೂ ತಾರತಮ್ಯ ಮಾಡದೆ
ಯಾರಿಗೂ ತಾರತಮ್ಯ ಮಾಡದೆ
ಮನಪೂರ್ವಕವಾಗಿ
ಮನಪೂರ್ವಕವಾಗಿ
ನಿರ್ವಹಿಸುತ್ತೇನೆ ಎಂದು
ನಿರ್ವಹಿಸುತ್ತೇನೆ ಎಂದು ಈ ಮೂಲಕ
ಈ ಮೂಲಕ ಶಾಲಾ ಶಿಕ್ಷಕರುಗಳ ಮುಂದೆ
ಶಾಲಾ ಶಿಕ್ಷಕರ ಮುಂದೆ
ನಮ್ಮ ಊರಿನ ದೇವರನ್ನು ನೆನೆಸಿಕೊಂಡು
ನಮ್ಮ ಊರಿನ ದೇವರನ್ನು ನೆನೆಸಿಕೊಂಡು
ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಮಾಡುತ್ತೇನೆ.
ಜೈ ಹಿಂದ್, ಜೈ ಭಾರತ್.
ಜೈ ಹಿಂದ್ ಜೈ ಭಾರತ್.